ಇವಾಗ ನಾನು ಹೇಳ್ತಾ ಇದ್ದೀನಿ ನೋಡಿ, ಇವಾಗ ಅವರು ಎ ಬಿ ಸಿ ಡಿ ಮಾಡೋದನ್ನು ತಗೊಳ್ಳಿ, ಮತ್ತು ಬುಕ್ಸ್ ಎಲ್ಲ ಇದ್ದಾವೆ ತಗೊಳ್ಳಿ, ಅದಕ್ಕೆ ನಂದೇನು ತೊಂದರೆ ಇಲ್ಲ. ಬೇರೆ ಐಟಮ್ ಎಲ್ಲ ತಗೊಂಡು ಆಚೆ ಎಲ್ಲ ಕೆ ಬಿಸಾಕಿದ್ದಾರೆ. ಅದನ್ನ ಯಾರು ಕ್ಲೀನ್ ಮಾಡ್ತಾರೆ?
ಅಲ್ಲ, ಅದನ್ನ ನಾನು ಇದನ್ನು ಅದನ್ನ ನಾನು ಆಟದ ತಗೋಯಿರೋದು. ಯಾಕೆ ಬೈತಾರೆ?
ಆಟ ಇವಾಗ
ಸರಿ, ಎ ಬಿ ಸಿ ಡಿ ಜೊತೆಗೆ ಅವರು ಅದನ್ನೂ ಆಟ ಆಡಕ್ ತಗೊಂಡಿದ್ದಾರೆ ಶ್ರುತಿ, ಅದಕ್ಕೆ ಯಾಕೆ ಬೈತೀರಾ?
ಅದೆಲ್ಲ ಆಟ. ಇವಾಗ ರಂಗೋಲಿ ಬಿಡೋದು ಆಟ ಆಡೋ ವಸ್ತುನಾ?
ಹೌದು, ಕಲಿಬೇಕಲ್ವಾ?
ಅವೆಲ್ಲ ನೀವು ತುಂಬ ಸಪೋರ್ಟ್ ಮಾಡಬೇಡಿ.
ಸಪೋರ್ಟ್ ಅಲ್ಲ, ಈಗ ಯಾವ್ದು ಆಟ ಆಡೋ ವಸ್ತು ಅಂತ ಮಗು ಗೊತ್ತಿಲ್ಲ, ನೀವು ಹೇಳ್ಬೇಕು ಇಂಥದನ್ನ ಆಟ ಆಡೋದು, ಇಂಥದ್ದು ಎತ್ತಿಕ್ಬೇಕು ಅಂತ.
ನೀ ಇವಾಗ ಇದು ಸೂಜಿ ಮತ್ತೆ ದಾರ ಅದು ಆಟ ಆಡ
ಸೂಜಿ ದಾರ ತಗೊಂಡ್ರ ದೇವ್ರು?
ಅದ್ರ ಅದು ಶಿವಜಿದಾರ ಅಮ್ಮ ಕೊಟ್ಟ, ಅಮ್ಮ ಎತ್ತಿಟ್ಲಿಲ್ಲ, ಹಂಗೆ ಇದೆ.
ಸೂಜಿ ದಾರ ತಗೊಂಡ್ರಾ?
ಅದು ನೋಡು ನೀನು ಸು ಅಲ್ಲಿ ಇಟ್ಬಿಟ್ಟು
ಕೊಟ್ಟಿದ್ದನ್ನ ಎತ್ತಿಕ್ಲಿಲ್ಲ ಅನ್ನೋದು ನಿಮ್ ತಪ್ಪು. ಅವ್ರಿಗೆ ಗೊತ್ತಾಗಿದೆ ನೋಡಿ, ಅದು ಸೂಜಿ ದಾರ ಆಟ ಆಡಬಾರ್ದು ಅಂತ ಗೊತ್ತಾಗಿ ಕೊಟ್ಟಿದ್ದಾರೆ ನಿಮ್ ಕೈಗೆ.
ಆಮೇಲೆ ಲಕ್ಷ್ಮಿಗೆ ಕಣ್ಣಾಕ್ತಿವಲ್ಲ, ಆ ಕಣ್ಣುನು ಸಿಕ್ಕಿದೆ.
ಆ ಕಣ್ಣನ್ನು ಲಫೀದು ಅವ್ರಿಗೂ ಕೊಟ್ಟಿದ್ದೀನಿ, ಅದನ್ನ ಎತ್ತಿಕ್ಕಕ್ಕೆ.
ಯಾರ ಕೈ ಕೊಟ್ರಿ?
ಅದನ್ನು ಎತ್ತಿಕ್ಕಿಲ್ಲ ಅಮ್ಮನ ಕೈಲಿ.
ಯಾರ ಕೈ ಕೊಟ್ರಿ? ಸರಿ, ನೀನೇನ್ ಮಾಡ್ತಾ ಇದೀಯ ಶ್ರುತಿ ಕೆಲ್ಸ?
ಅದನ್ನು ಎತ್ತಿಕ್
ಆಮೇಲೆ ಒಂದ್ ನಿಮಿಷ,
ಸರಿ, ಅವ್ರು ಕೊಟ್ಟಂಗ್ ಕೊಟ್ಟಂಗ್ ಎತ್ತಿಕ್ ಬಿಡ್ಬೇಕಲ್ವಾ?
ಇವಾಗ ನೀವು ನನಗ್ ಬೈಬೇಕಂತನ ಅವಳಿಗೆ ಬುದ್ಧಿ
ಆಮೇಲೆ
ನಿಂದ
ಹೇಳ್ಬೇಕಂತನ?
ಆಮೇಲೆ ಕಣ್ಣು ಕೊಟ್ಟೆ, ಅದನ್ನ ಇದು ಹಿಂಗ ಹಾಕೋತಾರಲ್ಲ, ಅದನ್ನು ಕೊಟ್ಟೆ.
ಹಾ, ಅದನ್ನು ಕೊಟ್ಟವ್ರು ಅಂತಾರ ಶ್ರುತಿ.
ಆ- ಅದು
ಕಣ್ಕಪ್ ಕೊಟ್ಲು.
ಹಾ,
ಕಂಪ ಕಂಕ ಕೊಟ್ಟಲ್ಲ ಕಣ್ಣುದು, ಅದನ್ನು ಎತ್ತಿಟ್ಲಿಲ್ಲ.
ನಾನು ಅದನ್ನ ಎತ್ತಿಕ್ತೆ, ಮಿಕ್ಕಿದೆಲ್ಲ ಏನು ನೀವು ಇದು ಒಂದ್ ನಿಮಿಷ ನನ್ನ ಮಾತು ಕೇಳಿ, ನಿಮ್ಮ ಮಗಳು ಮಾತು ಕೇಳಿದ್ರಿ ಅಲ್ವಾ, ನನ್ನ ಮಾತು ಕೇಳಿ. ಈ ಏನು ಫ್ರಿಡ್ಜ್ ಮೇಲೆ ಇತ್ತಲ್ಲ, ಆಮೇಲೆ ನನ್ನ ಫೋಟೋ ಒಂದು ನಿಮಿಷ ಫ್ರಿಡ್ಜ್ ಮೇಲೆ ಇತ್ತಲ್ಲ, ಆ ಫ್ರಿಡ್ಜ್ ಮೇಲೆ ಇರೋದನ್ನು ಕೂಡ ಎಲ್ಲ ಎತ್ಕೊಂಡು ಆಟ ಆಡ್ತಿದ್ದಾರೆ.
ಅದನ್ನ ಅದನ್ನ ಅದನ್ನ
ಮತ್ತು ನನ್ನ ಫೋಟೋನ ಯಾಕೆ ಮುಟ್ಟಿದ್ರು ಕೇಳಿ.
ಆ ಫೋಟೋನಲ್ಲ, ಆ ಫೋಟೋ ಆ ಫೋಟೋನ ಎತ್ತಿಟ್ಟೆ, ಇನ್ನೊಂದು ಫೋಟೋನ ನಾನೇ ಕಿತ್ಬಿಟ್ಟೆ. ಇನ್ನೊಂದು ಫೋ ಇನ್ನೊಂದು ಇನ್ನೊಂದು ನಾನು ಇನ್ನೊಂದು ಆಟದ ನಾನು ಎಲ್ಲ ತಗೊಯ್ದೆ.
ಹ್ಮ್
ಅವಾಗ ಯಾಕೆ ಬೈತಾರೆ ಅಂತ.
ಹೌದು, ಆ ಫೋಟೋ ಎತ್ತಿಕ್ಕರಂತ ಒಂದು ಒಂದ್ ಫೋಟೋ ಅವರೇ ಕಿತ್ತಿಕ್ಕಿದಾರಂತೆ.
ಹ್ಞೂ ಹ್ಞೂ
ಅದನ್ನ ನೀವು ಹೇಳ್ಬೇಕಲ್ವ, ಯಾಕೆ ಬೈತೀರಾ? ನೀವು ಮಾತಾಡ್ತೀರ, ಯಾಕೆ ಬೈಯೋದು? ಅದಕ್ಕೆ ಆನ್ಸರ್ ಮಾಡು ಶ್ರುತಿ.
ನಾನು ಬೈಲಿಲ್ಲ ಬಂಗಾರಿ, ಇವೆಲ್ಲ ಹಿಂಗೆ ಗಲೀಜಾಗಿದೆಯಲ್ಲ ಬಂಗಾರಿ, ಅದನ್ನ ಯಾಕೆ ಹಿಂಗೆ ಗಲೀಜು ಮಾಡಿದ್ಯಾ, ಪ್ಲೀಸ್ ಇದನ್ನೆಲ್ಲ ಕ್ಲೀನ್ ಮಾಡು.
ಅಲ್ಲ, ಅದನ್ನ ನಾನು ಅದನ್ನ ಇದೇನು ಅದು ಆಟದಕ್ಕೆ ತಗೋಗಿದೆ. ಯಾಕೆ ಬೈತಾರೆ?
ಸರಿ, ಬೈಯ ಸೆಕೆಂಡ್ರಿ ಅಪ್ಪ ದೇವರು, ನೀನು ಕ್ಲೀನಾಗಿ ಇಕ್ಬೇಕಲ್ವ ಎಲ್ಲ.
ನಾನು ಹೇಳ್ದೆ ಬಂಗಾರಿ ಬಂಗಾರಿ ಇವನ್ನೆಲ್ಲ ಕ್ಲೀನ್ ಮಾಡು ಬಂಗಾರಿ.
ಅಲ್ಲ, ಅದು ಇದು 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 ಇದು
ಇರಪ್ಪ ಇರಪ್ಪ, ನಾನು ಮಾತಾಡ್ಬಿಡ್ತೀನಿ ನಾನು ಮಾತಾಡ್ಬಿಡ್ತೀನಿ ಬಂಗಾರಿ. ಇವೆಲ್ಲ ನಾನು ಕ್ಲೀನ್ ಮಾಡು ಬಂಗಾರಿ, ನೀನು ಇಷ್ಟು ಗಲೀಜು ಮಾಡಿದ್ರೆ ನನಗೆ ಕ್ಲೀನ್ ಮಾಡೋಕ್ಕಾಗತ್ತಾ ಕಂದ, ಇವೆಲ್ಲ ಎತ್ತಿಡು ಅಂತ ಪ್ರೀತಿಯಿಂದ ಹೇಳಿದ್ರು.
ಹಂಗೆ ಹೇಳ್ದ ಅಮ್ಮ?
ಅದಲ್ಲ, ಅದನ್ನ ನಾನು ಅದನ್ನ ನಾನು ಆಟದ ತಗೋಗಿದೆ. ಯಾಕೆ ಬೈತಾರೆ, ಯಾಕೆ ಪ್ರೀತಿಯಿಂದ ಇರ್ತಾರೆ, ಯಾಕೆ ಅದನ್ನ ಬೈತಾರೆ ಅಂತ ಹೇಳು.
ಅಲ್ಲ, ಒಂದು ನಿಮಿಷ. ಇವಾಗ ಅಮ್ಮ ಫಸ್ಟು ಪ್ರೀತಿಯಿಂದ ಹೇಳ್ತಲ್ವಾ, ಅವಾಗ ಯಾಕೆ ಎತ್ತಿಕ್ಲಿಲ್ಲ?
ಪ್ರೀತಿ ನಾನು ಆಟದ ತಗೋಗಿದೆ.
ಏನಾರ ಆಗ್ಲಪ್ಪ.
ಅದನ್ನ ಅದನ್ನ ಎತ್ತಿಕ್ಕಕ್ಕೆ ಮಾಡ್ದೆ, ಎತ್ತಿಕ್ಕಾಗಿಲ್ಲ, ಅದಕ್ಕೆ ಹಂಗೆ ಕೂತ್ಕೊಬಿಟ್ಟೆ.
ಹ್ಞೂ, ಹಂಗೆಲ್ಲ ಮಾಡಬಾರ್ದು ನೆಕ್ಸ್ಟ್.
ಇವಾಗ ಗಲೀಜು ಮಾಡೋದಕ್ಕೆ ಶಕ್ತಿ ಇರುತ್ತೆ, ಒಂದು ನಿಮಿಷ,
ಹಾಂ, ಬಾಪ. ಈಗ ನಿನಗೆ ಗೊತ್ತಾಗಿಲ್ಲ ಅಂದರೆ ಅಮ್ಮ ಹೇಳಿದ ತಕ್ಷಣ ಅಮ್ಮ ಹೇಳಿದ ತಕ್ಷಣ ನೀನು
ಗಲೀಜು ಮಾಡೋಕ್ಕೆ ಶಕ್ತಿ ಇರುತ್ತೆ, ಅದೇ ಕ್ಲೀನ್ ಮಾಡೋದಕ್ಕೆ ಶಕ್ತಿ ಇರಲ್ವಾ?
ಅಲ್ಲ, ಅದನ್ನ ನಾನು ನಾನು ಅದನ್ನ ಆ ಥರ ತಗೋಯ್ತೆ.
ಹ್ಞೂ
ಯಾಕೆ ಬೈತಾರೆ?
ಸರಿ, ಅದು ಹಾಳಾಗೋದ್ರೆ ಅಂತ ಬೈತಾರೆ.
ಯಾಕೆ ಬೈತಾರೆ ಯಾಕೆ ಬೈತಾರೆ ಅಂದರೆ
ನೀನು ಯಾವಾಗ ಏನು ಮಾಡ್ಬೇಕು ಗೊತ್ತಾ? ಅದನ್ನೆಲ್ಲ ಏನು ಆಟ ಆಡೋ ವಸ್ತು ಮಾತ್ರ ಇಟ್ಕೊಂಡು ಇನ್ ಮಿಕ್ಕಿದ್ದನ್ನ ಅಮ್ಮಂಗೆ ಕೊಟ್ಬಿಡ್ಬೇಕು, ಇಲ್ಲ ನೀನು ಎತ್ತಿಕ್ಬಿಡ್ಬೇಕು, ಆಯ್ತಾ?
ಅಲ್ಲ ಅಲ್ಲ, ಎಲ್ಲ ನಾನೇ ಆ ಥರ ತಗೋತೀನಿ.
ಹಾಂ, ತಗೋತೀರಾ, ಆದ್ರೆ ನಿನ್ನ ಆಟ ಆಡೋ ವಸ್ತು ಮಾತ್ರ ನೀನು ಆಟ ಆಡಬೇಕು. ಇವಾಗ ಚಾಕು ಸಿಕ್ತು, ಆಯ್ತಾ, ಮನೆದು ಸ್ಪೂನ್ ಆಗ್ಬೋದು, ಆಮೇಲೆ ಸೂಜಿ ದಾರ ಆಗ್ಬೋದು.
ಹಾಂ, ಆಮೇಲೆ ಫೈನಲ್ ಆಗಿ ಒಂದು ನಿಮಿಷ,
ನಾವ್ ಹೇಳ್ತಾ ಇದೀವಿ ತಾನೇ ತಾನೇಮ್ಮ, ನಾವ್ ಹೇಳ್ತಾ ಇದೀವಿ ತಾನಮ್ಮ, ಇರಮ್ಮ,
ಇವ್ ನೀವಿಬ್ಬರ ಮಾತಾಡ್ಕೊಳಂಗಿದ್ರೆ ನಾನು ಯಾಕೆ ಇರ್ಬೇಕು ಇಲ್ಲಿ ಮಾತಾಡೋಕ್ಕೆ? ನಾ ಅವಳ ಕಡೆಯಿಂದ ಕೇಳೋದು ಏನ್ಮೇಲೆ ನನ್ನ ಕಡೆಯಿಂದನೂ ನೀವು ಕೇಳಬೇಕು ಏನು ಮಾಡಿದ್ರು ಅಂತ.
ಹೇಳಮ್ಮ.
ಒಂದು ನಾನು ಚಿಪ್ಸ್ ತಿನ್ನೋಣ, ಬಾಳೆಕಾಯಿ ಚಿಪ್ಸ್ ಇತ್ತು ಅಂದ್ಬಿಟ್ಟು ಎತ್ಕೊಂಡೆ.
ಹ್ಞೂ, ಹೇಳು ಹೇಳು.
ನನ್ನ ಮಗ ಇಷ್ಟು ಚೆನ್ನಾಗೆಲ್ಲ ಕೆಲಸ ಕೆಲಸ ಮಾಡ್ತಿದ್ದಾರೆ ಅಂದ್ಬಿಟ್ಟು ಒಂದು ಚಿಪ್ಸ್ ಕೊಟ್ಟೆ. ಅಮ್ಮ ತಾನೇ ಕೊಟ್ಟಿದ್ದು, ಯಾಕೆ ಏನು ಭಯನಾ? ಅಮ್ಮ ತಾನೇ ಕೊಟ್ಟಿದ್ದು, ಅದನ್ನು ಹೇಳ್ಬೇಕು ತಾನೆ. ಇಷ್ಟೊತ್ತವರೆಗೆ ಅಪ್ಪ ಯಾಕೆ ಬೈತಾರೆ ಕೇಳು, ಯಾಕೆ ಬೈತಾರೆ ಕೇಳು. ಆ ಚಿಪ್ಸ್ ರೂಮ್ಗೆ ಹೋಗ್ಬಿಟ್ಟು ಇಬ್ರು ತಿನ್ಬಿಟ್ಟು ಬಂದ್ವಿ. ಅದನ್ನ ಹೇಳಿದ್ರ ಬಂಗಾರಿ ಯಾಕಪ್ಪ ಏನ್ ಅನ್ನಲ್ಲ, ಅಮ್ಮ ಅಲ್ವಾ ಕೊಟ್ಟಿರೋದು, ಏನ್ ಅನ್ನಲ್ಲ, ಸುಮ್ಮನೆ ಇರೋ.
ಬಿಲ್ ಕೊಡ್ತಾರೆ ಕೇಳ್ಕೊಂಡು.
ಏನಾಗಲ್ಲ, ಒಂದೆಲ್ಲ ತಿಂದರೆ ಏನಾಗಲ್ಲ, ತಿನ್ನಬೇಕು.